Shri Swami Samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾನು. ನಾಳಿನ ದಿನ ಅಂದ್ರೆ ಹ ಜುಲೈ ಹದಿನೇಳು ತಾರೀಕು ಆಷಾಢ ಏಕಾದಶಿ ಇರೋದ್ರಿಂದ ನಾವು ಪೂಜೆ ಯಾವ ರೀತಿ ಮಾಡ್ಕೋಬೇಕು, ಯಾವ್ಯಾವ ಸೇವೆಗಳನ್ನ ಮಾಡ್ಬೇಕನ್ನೋ ನಿನ್ನೇನು ವಿಡಿಯೋದಾಗ ಹಾಕಿದೇನೋ, ಹಾಗಾಗಿ ನಾಳಿನ ಮಾಡೋ ನಾಳೆ ದಿನ ಮಾಡುವಂಥ ಒಂದು ಸಣ್ಣ ಪೂಜೆಯ ಮಾಹಿತಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕದ. ನಾಳಿನ ದಿನ ನಾವು ಬೆಳಗ್ಗೆ ಜಲ್ದಿ ಎದ್ದ ನಮ್ಮ ನಿತ್ಯ ಕರ್ಮಗಳನ್ನ ಎಲ್ಲ ಮುಗಿಸ್ಕೊಂಡ ಬ್ರಾಹ್ಮಿ ಆದಷ್ಟು ನಾಳಿನ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಯಾಕಂದ್ರೆ ಇಂಥ ವಿಶೇಷ ದಿನಗಳಲ್ಲಿ ಮಾಡಿದಂಥ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಿದ್ದು ಅಂದ್ರೆ ಅದಕ್ಕೊಂದು ವಿಶೇಷ ಸ್ಥಾನ, ವಿಶೇಷ ಮಹತ್ವ ಇರ್ತೈತಿ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿಯೊಬ್ಬರು ಕೂಡ ಹೇಳ್ತಿರ್ತಾರೆ, ನಮಗೆ ಆ ಸೇವೆಯ ಆ ಪೂಜೆಯ ಪ್ರ ಪರಿಪೂರ್ಣ ಫಲ ಬೇಕು, ಸಂಪೂರ್ಣ ಹತ್ರ ಫಲ ಬೇಕಂದ್ರೆ ನಾವು ಎದ್ದ ನಮಗೆ ಕೆಲವೊಂದು ತ್ಯಾಗಗಳನ್ನ ಅಥವಾ ಕೆಲವೊಂದು ನಾವು ಕಷ್ಟಪಟ್ಟಾಗ ಕೂಡ ಅದರ ಫಲ ಪ್ರತಿಫಲ ಆಗಲಿ ಅಥವಾ ಅದರ ಸಂಪೂರ್ಣ ಫಲ ಸಿಗ್ತಿರ್ತೈತಿ. ಹಾಗಾಗಿ ನಾಳೆ ದಿನ ನಾವು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಅಥವಾ ಐದು ನಾಲ್ಕು ಗಂಟೆದಿಂದ ಐದು ಆರು ಗಂಟೆ ಒಳಗೆ ನಾವು ಈ ಪೂಜೆಯನ್ನು ಮಾಡಿಸ್ಕೋಬೇಕು. ನಾ ಹೇಳಿದೆ ಮೊದಲನೇದಾಗಿ ನಿನ್ನೆ ಹೇಳಿದೆ ನಾ ಬ್ರ ಸ್ವಾಮಿ ಮಹಾರಾಜ ಮೂರ್ತಿ ಆಗಲಿ, ಪ್ರಭು ಶ್ರೀರಾಮಚಂದ್ರ ಫೋಟೋ ಆಗಲಿ, ಅಥವಾ ವಿಷ್ಣು ಭಗವಾನ ಫೋಟೋ ಆಗಲಿ, ಅಥವಾ ಲಕ್ಷ್ಮೀನಾರಾಯಣ ಫೋಟೋ, ಅಥವಾ ಇನ್ನೊಂದು ಬಾಲಕೃಷ್ಣನ ಮೂರ್ತಿ ಇತ್ತಂದ್ರೆ ಇದರಲ್ಲಿ ಯಾವುದೇ ಒಂದು ಇದ್ದರೂ ಕೂಡ ನೀವು ನಾಳಿನ ದಿನ ಅದಕ್ಕೊಂದು ಮಣಿಯನ್ನು ಇಟ್ಟು ಅದ್ರ ಮ್ಯಾಗ ಒಂದು ಕೆಂಪು ಕಲರ್ ಅಥವಾ ಹಳದಿ ಕಲರ್ ವಸ್ತ್ರವನ್ನು ಹಾಕಿ ಆ ಫೋಟೋವನ್ನು ಅಲ್ಲಿ ಪೂಜೆ ಮಾಡೋದಿತ್ತು. ನೀವು ನಾಳಿನ ದಿನ ಲಕ್ಷ್ಮೀನಾರಾಯಣ ಫೋಟೋ ಇತ್ತಂದ್ರೆ ಅದಕ್ಕೂ ಕೂಡ ನೀವು ಪೂಜೆ ಮಾಡಬೇಕು. ಮೊದಲನೇದಾಗಿ ತುಳಸಿ ಎಲೆಯನ್ನು ಅಥವಾ ನಾವು ಎಲ್ಲ ಪಂಚೋಪಚಾರವಾಗಿ ಪೂಜೆ ಯಾವ ರೀತಿ ಮಾಡ್ಕೋತಿಲ್ಲ ಅದೇ ರೀತಿ ನಾಳಿನ ದಿನ ನಾವು ಪೂಜೆ ಮಾಡ್ಕೋದೈತಿ. ನಾವು ನಾಳೆ ಪೂಜೆ ಮಾಡೋಂದ್ರೆ ಏಕಾದಶಿ ದಿವಸ ತುಳಸಿ ಗಿಡಕ್ಕೆ ಹಾ ನೀರನ್ನು ಆಗಲಿ ಅಥವಾ ತುಳಸಿ ಎಲೆಯನ್ನು ತೆಗೆಯೋದು ಮಾಡೋಂಗಿಲ್ಲ. ಹಾಗಾಗಿ ಅದರ ದಿನ ಒಂದಿನ ಅಡ್ವಾನ್ಸ್ ನಾವು ತುಳಸಿ ಎಲೆಯನ್ನು ತೆಗೆದಿಟ್ಕೊಂಡು ನಾಳಿನ ದಿನ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡ್ಬೋದು. ಹಾಗಾಗಿ ಲಕ್ಷ್ಮೀ ಮಾತೆಗೆ ಕೂಡ ತಾವರೆ ಆಗಲಿ ಸಂಪಿಗೆ ಆಗಲಿ ನಮ್ಮ ಕಡೆ ಯಾವ ಹೂವು ಇರ್ತಾವಲ್ಲ ಆ ಹೂವನ್ನು ಹಾಕಿ ನಾವು ತುಳಸಿ ಮಾತೆ ಲಕ್ಷ್ಮೀ ಮಾತೆ ಪೂಜೆ ಕೂಡ ನಾಳೆ ನಾವು ಮಾಡೋದೈತಿ. ಅದ್ರ ಜೊತೆಗೆ ನಾವು ನಾಳೆ ತುಳಸಿ ಪೂಜೆ ಕೂಡ ಮಾಡೋದೈತಿ ಬೆಳಿಗ್ಗೆ. ಪ್ರತಿದಿನ ಅಂತೂ ನಾವು ಮಾಡ್ತಿರ್ತೇವೆ. ಹಾಗಾಗಿ ನಾಳಿನ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೂಡ ತುಳಸಿ ಪೂಜೆಯನ್ನು ಮಾಡ್ಕೊಂಡು ಅಲ್ಲಿ ಕೂಡ ಒಂದು ನಾವು ತುಪ್ಪಿನ ದೀಪ, ಸಾಧ್ಯವಾದರೆ ತುಪ್ಪಿನ ದೀಪ ಹಚ್ಚಿರಿ, ಇಲ್ಲಾಂದರೆ ನಾರ್ಮಲ್ ನೀವು ಯಾವ್ದು ಎಣ್ಣೆಯನ್ನು ಯೂಸ್ ಮಾಡ್ತೀರಿ ಅದೇ ಎಣ್ಣೆ ಯೂಸ್ ಮಾಡ್ಕೊಂಡು ನೀವು ಬೆಳಗಿನ ಜಾವದಾಗ ಅಲ್ಲಿ ಒಂದು ದೀಪವನ್ನು ಹಚ್ಚಿ ನೀವು ಆಮೇಲೆ ನಿಮ್ಮ ಮನ್ಯಾಗ ಜಗಲಿ ಮ್ಯಾಗ ಎಲ್ಲವನ್ನು ಸರಳ ರೀತಿಯಿಂದ ಪೂಜೆ ಮಾಡ್ಕೋದೈತಿ. ಇನ್ನು ಸೇವೆಯನ್ನು ಯಾವುದು ಕೂಡ ನಾವು ಮಾಡಬೇಕು ಅಥವಾ ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ ನಾಮಾವಳಿ, ಆಮೇಲೆ ವಿಷ್ಣು ಸಹಸ್ರನಾಮ, ವೈ ವೆಂಕಟೇಶ ಸ್ತೋತ್ರ, ವಿಷ್ಣು ಅಷ್ಟೋತ್ತರ ನಾ ಶತನಾಮಾವಳಿ ಕೂಡ ನಾಳೆ ನಾವು ಪಠಣ ಮಾಡೋದೈತಿ. ಸಾಧ್ಯವಾದ್ರೆ ಒಂದುನೂರ ಎಂಟು ತುಳಸಿ ಎಲೆಯನ್ನು ಅರ್ಪಣೆ ಮಾಡಿರಿ. ಹಾಗಾಗಿ ನಾಳಿನ ದಿನ ನಾವು ಹಾಲು, ಸಕ್ಕರೆ, ಅನ್ನ ಈ ರೀತಿ ಇಡೋದಿರ್ತೈತಿ. ಮತ್ತು ನಾಳಿನ ದಿನ ನಾವು ಉಪವಾಸ ಕೂಡ ಮಾಡೋದಿರ್ತೈತಿ. ಹಾಗಾಗಿ ನಾಳಿನ ದಿನ ಉಪವಾಸ ಮಾಡೋದ್ರಿಂದ ನಾಳೆ ಉಪವಾಸ ಇಡೋದಂದ್ರೆ ಗುರುವಾರ ಹದಿನೆಂಟು ತಾರೀಕು ಬೆಳಗ್ಗೆ ಹತ್ತು ಗಂಟೆ ಒಳಗೆ ನಾವು ಉಪವಾಸವನ್ನು ಬಿಡೋದಿರ್ತೈತಿ. ಹಾಗಾಗಿ ನಾಳಿನ ದಿನ ಸಾಧ್ಯವಾದಷ್ಟು ಸೇವೆಯನ್ನು ಮಾಡಿರಿ, ಸೇವೆಯನ್ನು ಪ್ರಸಾರ ಮಾಡಿರಿ. ನಾಳೆ ದಿನ ಒಂದು ದಿನ ನೋಡಿರಿ, ನಾವು ವಾರದಾಗ ಪ್ರತಿದಿನ ಅಂತೂ ನಾವು ಪ್ರ ಎದ್ದ ಬ್ರಹ್ಮ ಮುಹೂರ್ತದಾಗ ನಾವು ಮನೆಯಿಂದ ಪೂಜೆ ಮಾಡ್ಕೋಗಲ್ಲ. ಆದರೆ ಇಂಥ ವಿಶೇಷ ದಿನಗಳಲ್ಲಿ ಪ್ರ ನಾವು ಎದ್ದು ಮಾಡಿದಂಥ ಪೂಜೆ ಏನೈತಿಲ್ಲ ಅದು ನಮಗೆ ಯಶಸ್ಸಿನ ಒಂದು ನಮಗೆ ದಾರಿ ಮಾಡಿಕೊಡ್ತೈತಿ. ಅಥವಾ ನಮ್ಮ ಜೀವನದಲ್ಲಿರುವ ಕಷ್ಟಗಳಿಗೆ ಪರಿಹಾರ ಅನ್ನೋದು ಅಥವಾ ಕಷ್ಟಗಳು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಕ್ಕೇ ಸಿಗ್ತಾವೆ. ಹಾಗಾಗಿ ನಾಳಿನ ದಿನ ಸಾಧ್ಯವಾದಷ್ಟು ಮನ್ಯಾಗ ಪೂಜೆ ಮಾಡಿರಿ. ನಿಮ್ಮ ಸಮೀಪ ಸುತ್ತಮುತ್ತ ಭಗವಾನ್ ವಿಷ್ಣುವಿನ ಸ ಒಂದು ಮಂದಿರ ಇದ್ದು ಅಂದ್ರೆ ಅಲ್ಲಿ ಹೋಗಿ ಕೂಡ ನೀವು ಪೂಜೆಯನ್ನು ಮಾಡಿ ನಿಮಗೆ ಎಷ್ಟು ಆಗ್ತೈತೆ ಅಷ್ಟು ದಾನವನ್ನು ಮಾಡ್ಬೋದು. ಹಾಗಾಗಿ ಈ ಮಾಹಿತಿ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ವಿಡಿಯೋನ ಶೇರ್ ಮಾಡಿರಿ. ಅದ್ರ ಜೊತೆಗೆ ಒಂದು ಲೈಕ್ ಕೊಡಿರಿ. ನೀವು ಒಂದು ಲೈಕ್ ಕೊಡೋದ್ರಿಂದ ನನಗೂ ಕೂಡ ಇನ್ನಷ್ಟು ವಿಡಿಯೋ ಮಾಡಬೇಕು, ಇನ್ನಷ್ಟು ಹೊಸ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಒಂದು ಪ್ರೋತ್ಸಾಹ ನಿಮ್ಮ ಸಪೋರ್ಟ್ ನನಗೂ ಸಿಗ್ತೈತಿ. ಹಾಗಾಗಿ ಈ ಮಾಹಿತಿ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣ ಶೇರ್ ಮಾಡಿರಿ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.